ಅತಿ ಎತ್ತರದ ಮಾನವ ಪಿರಮಿಡ್ ನಿರ್ಮಿಸುವ ಮೂಲಕ ಭಾರತೀಯ ಸೇನೆಯ ಮೋಟಾರ್ ಸೈಕಲ್ ಸ್ಟಂಟ್ ತಂಡವು ವಿಶ್ವ ದಾಖಲೆ ನಿರ್ಮಿಸಿದೆ. ಭಾರತೀಯ ಸೇನೆಯ ಡೇರ್ ಡೆವಿಲ್ಸ್ ಅತಿ ಎತ್ತರದ ಮಾನವ ಪಿರಮಿಡ್ ಅನ್ನು ರಚಿಸಿದೆ. ಈ ವಿಡಿಯೋ ವೈರಲ್ ಆಗಿದೆ. ಇಪ್ಪತ್ತು ಪಾಯಿಂಟ್ ನಾಲ್ಕು ಅಡಿ ಎತ್ತರದ ಮತ್ತು ಏಳು ಮೋಟಾರ್ ಸೈಕಲ್ಗಳಲ್ಲಿ ನಲವತ್ತು ಪುರುಷರನ್ನು ಒಳಗೊಂಡ ಈ ಪಿರಮಿಡ್ ರಚನೆಯು ವಿಜಯ್ ಚೌಕ್ನಿಂದ ಇಂಡಿಯಾ ಗೇಟ್ವರೆಗೆ ಕರ್ತವ್ಯ ಪಥದಲ್ಲಿ ಎರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಿತ್ತು. ಡೇರ್ ಡೆವಿಲ್ಸ್ ಎಂದು ಕರೆಯಲ್ಪಡುವ ಮೋಟಾರ್ ಸೈಕಲ್ ರೈಡರ್ ಡಿಸ್ಪ್ಲೇ ತಂಡವು ಸೈನ್ಯದ ಕಾರ್ಪ್ಸ್ ಆಫ್ ಸಿಗ್ನಲ್ಸ್ನಿಂದ ಬಂದಿದ್ದು, ಪ್ರಶಂಸೆಗಳ ದೀರ್ಘ ಇತಿಹಾಸವನ್ನು ಹೊಂದಿದೆ. ಈ ತಂಡವು ಒಟ್ಟು ಮೂವತ್ಮೂರು ವಿಶ್ವ ದಾಖಲೆಗಳನ್ನು ಹೊಂದಿದೆ.